ಜಾಗೃತಗೊಳಿಸೋದಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಕಂಠಿ ವೃತ್ತದಲ್ಲಿ ರಂಗೋಲಿ ಬಿಡಿಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಿದ ಇಳಕಲ್ ನಗರಸಭೆ ಅಧಿಕಾರಿಗಳು.
ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ನಾವು ಪ್ರತಿಯೊಬ್ಬರು ಮೇ
ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದ ಕಂಠಿ ವೃತ್ತದಲ್ಲಿ ರಂಗೋಲಿ ಬಿಡಿಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಿದ ಇಳಕಲ್ ನಗರಸಭೆ ಅಧಿಕಾರಿಗಳು.
7 ಚಲಾಯಿಸಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಭದ್ರಪಡಿಸಬೇಕಂತ ನಾನು ಕೇಳ್ಕೊಳ್ತೇನೆ. ಅದಕ್ಕೋಸ್ಕರ ತಾವೆಲ್ಲರೂ 7ನೇ ತಾರೀಕಿನ ದಿನ ಎಂತಹ ಕಾರ್ಯಕ್ರಮಗಳು ತಮ್ಮ ವೈಯಕ್ತಿಕವಾದಂಥ ಕಾರ್ಯಗಳಿದ್ರೂ ಕೂಡ ಅದನ್ನ ಬದಿಗೊತ್ತಿ ನಮ್ಮ ಪ್ರಜಾಪ್ರಭುತ್ವದ ಭದ್ರ ಬುನಾದಿಯನ್ನು ಹಾಕಿ ನೀವು ಉತ್ತಮವಾದಂಥ ಕೆಲಸವನ್ನು ಮತದಾನ ಚಲಾವಣೆಯ ಮೂಲಕ ಮಾಡ್ತೀರಂತ ನನಗೊಂದು
ಲೋಕಸಭಾ ಚುನಾವಣೆ ಹಿನ್ನೆಲೆ ಇಳಕಲ್ ನಗರದ ವತಿಯಿಂದ ನಗರದ ಹೃದಯ ಭಾಗವಾದ ಕಂಠಿ ವೃತ್ತದಲ್ಲಿ ಬಹು ಸುಂದರವಾಗಿ ರಂಗೋಲಿ ಬಿಡಿಸಿ ಮತದಾನ ಜಾಗೃತಿ ಮೂಡಿಸಿದರು. ಈ ಮತದಾನ ಜಾಗೃತಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಇಳಕಲ್ ನಗರಸಭೆ ಪೌರಾಯುಕ್ತರಾದ ರಾಜಾರಾಮ್ ಪವಾರ್ ಅವರು, ಪ್ರತಿಯೊಬ್ಬರು ಮೇ 7ರಂದು ಮತದಾನ ಮಾಡಿ ಎಂದು ಹೇಳಿದರು.
ಇದ್ದೇನೆ. ಇದೇ ಮೇ 7ರಂದು, ಅಂದ್ರೆ ಮುಂದಿನ ತಿಂಗಳ 7ನೇ ತಾರೀಕಿನಂದು ಮತದಾನ ಕಾರ್ಯಕ್ರಮ ನಡೀತಾ ಇದೆ.
ಇದೇ ಸಂದರ್ಭದಲ್ಲಿ ಇಳಕಲ್ ತಾಲೂಕು ದಂಡಾಧಿಕಾರಿಗಳಾದ ಸತೀಶ್ ಕೂಡಲಗಿ ಮಾತನಾಡಿದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಈ ಮತದಾನ ಕಾರ್ಯಕ್ರಮದಲ್ಲಿ ಯಾರೂ ಮತ ಹಾಕದೆ ವಂಚಿತರಾಗದೆ ಪ್ರತಿಯೊಬ್ಬರು ಮತವನ್ನು ಹಾಕಬೇಕು ಅನ್ನುವ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು 7ನೇ ತಾರೀಕಿನ ದಿವಸ, ಮುಂದಿನ ತಿಂಗಳ ಮೇ 7ನೇ ತಾರೀಕಿನ ದಿವಸ ತಮ್ಮ ತಮ್ಮ ಮತಗಟ್ಟೆಗಳಿಗೆ ತಾವೆಲ್ಲರೂ ಹೋಗಿ ನಿರ್ಭಯದಿಂದ ತಾವು ಮತದಾನ ಮಾಡಿ ದೇಶದ ಐಕ್ಯತೆ ಮತ್ತು ದೇಶದ ಭದ್ರತೆಗೆ ತಾವು ಭದ್ರ ಬುನಾದಿಯನ್ನ ಹಾಕಬೇಕು ಅಂತ ತಮ್ಮೆಲ್ಲರಲ್ಲಿಯೂ ನಾವು ಹೃತ್ಪೂರ್ವಕವಾಗಿ ಮತ್ತು ಹೃದಯಪೂರ್ವಕವಾಗಿ ಕಳಕಳಿಯಿಂದ ವಿನಂತಿ ಮಾಡ್ಕೋತಾ ಇದ್ದೇನೆ. ಈ ಕುರಿತು ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಪ್ರತಿ ದಿವಸ ಹಮ್ಮಿಕೋತಾ ಇದ್ದೇವೆ. ಕಳೆದ 2019ರ ಲೋಕಸಭಾ ಚುನಾವಣೆ ಹಾಗೂ ಕಳೆದ ವಿಧಾನಸಭಾ ಚುನಾವಣೆ 2023ರ ಚುನಾವಣೆಯಲ್ಲಿ ನಡೆದಂತಹ ಮತದಾನದ ಅಂಕಿಅಂಶಗಳ ಮೇಲೆ ಕೆಲವಿಷ್ಟು ಮತಗಟ್ಟೆಗಳಲ್ಲಿ ಶೇಕಡ 50ರಷ್ಟು, 53, 60, 65 ಹೀಗೆ ಪ್ರತಿಶತ ಮತದಾನವಾಗಿರುವುದರಿಂದ ಮತದಾನ ಮಾಡುವುದು ಸಂವಿಧಾನ ಕೊಟ್ಟಂತ ನಮಗೆ ಪವಿತ್ರವಾದ ಹಕ್ಕು. ಭೂಮಿ ಮೇಲೆ ಬದುಕಲಿಕ್ಕೆ ಹೇಗೆ ನಿಮ್ಮೆಲ್ಲರಿಗೂ ಹಕ್ಕಿದೆಯೋ ಹಾಗೆ 18 ವರ್ಷ ತುಂಬಿದವರು ಪ್ರತಿಯೊಬ್ಬರೂ ಮತದಾನ ಮಾಡಬೇಕು. ಆ ಮತದಾನದ ಹಕ್ಕು ಪ್ರತಿಯೊಬ್ಬರಿಗೂ ನೀಡಿದೆ. ಆ ಹಕ್ಕನ್ನು ನಾವು ಸಮರ್ಪಕವಾಗಿ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೋತಾ ಈ ಕಾರ್ಯಕ್ರಮದ ಕುರಿತು ಮಾನ್ಯ ದಂಡಾಧಿಕಾರಿಗಳು ಒಂದೆರಡು ಮಾತಾಡಬೇಕಂತ ಮಾನ್ಯ ದಂಡಾಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.
ಬೈಕ್ ರ್ಯಾಲಿ ಮುಖಾಂತರ ಮತದಾರರಿಗೆ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮ ಒಂದು 2 ದಿನದ ಹಿಂದೆ ನಾವು ಅದ್ಭುತವಾಗಿ ಮಾಡಿದ್ದೀವಿ. ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತರು, ಪಟ್ಟಣದ ಮಹಿಳೆಯರು, ಆಶಾ ಕಾರ್ಯಕರ್ತರು ಎಲ್ಲರನ್ನು ಒಳಗೊಂಡ ಒಂದು ನಾವು ಅವತ್ತು ಸಹಿತ ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀವಿ.
ಇದರ ಉದ್ದೇಶ ಅಷ್ಟೇ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನದ, ಅದಕ್ಕೆ ನಮ್ಮ ಹಕ್ಕು ಏನಿದೆ ಅದನ್ನ ನಾವು 7ನೇ ತಾರೀಕಿಗೆ ಚಲಾಯಿಸಬೇಕು. ಯಾರು ಇದರಿಂದ ವಂಚಿತರಾಗಬಾರ್ದು ಮತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎತ್ತಿ ಹಿಡಿಬೇಕು ಅಂತ ಹೇಳಿ ಕಿಶಿಂದ ಇದ್ರ ಉದ್ದೇಶ ಇಷ್ಟೇ ಇದೆ. ಇನ್ನೊಂದು, ಈಗ ನಮ್ಮ ಪಟ್ಟಣದಲ್ಲಿ 52 ಮತಗಟ್ಟೆಗಳಿದ್ದಾವೆ. ಅದರಲ್ಲಿ ಅತ್ಯಂತ ಕಡಿಮೆ ಮತದಾನ ಮಾಡಿದಂತ ಶೇಕಡವಾರು ನಾವು ಅದನ್ನ ಬೇರೆನೆ ಪಟ್ಟಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಎಲ್ಲಾ ಜನರನ್ನ, ಮತದಾರರನ್ನ ಒಂದುಗೂಡಿಸಿ ಒಂದು ಕಾರ್ಯಕ್ರಮಗಳನ್ನು, ಇದೇ ಸ್ವೀಪ್ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ, ಆಯೋಜನೆ ಮಾಡ್ತಾ ಇದ್ದೀವಿ. ಇವತ್ತು ಸಾಯಂಕಾಲ ಸಹಿತ ಕ್ಯಾಂಡಲ್ ಬೆಳಗುವ ಮುಖಾಂತರ ಅದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಈ ಸಾಕಷ್ಟು ನಗರಸಭೆ ವತಿಯಿಂದ ಈ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಪಟ್ಟಣದ 156, 59 ಮತ್ತು 55 ಈ ಮತಗಟ್ಟೆಗಳಲ್ಲಿ ನಾವು ಹೆಚ್ಚಿನ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳ ಆಯೋಜಿಸಿ ನಾವು ಅವರಿಗೆ ಆ ಮತದಾರರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ವಿ. ಪಟ್ಟಣದ ಯಾವತ್ತು ನನ್ನ ನೆಚ್ಚಿನ ಮತದಾರರಲ್ಲಿ ನನ್ನ ವಿನಂತಿ ಇಷ್ಟೇ, 7ನೇ ತಾರೀಕಿಗೆ ನೀವು ಯಾವ ಕೆಲಸದಲ್ಲಿ ಇದ್ರೂ ಚಿಂತೆ ಇಲ್ಲ, ಅವತ್ತು ಬಂದು ನಿಮ್ಮ ಮತಗಟ್ಟೆಗಳಲ್ಲಿ ಬಂದು ವೋಟ್ ಮಾಡ್ರಿ ಅಂತ ಹೇಳಿ ನಾನು ತಾಲೂಕಾ ಆಡಳಿತದ ಪರವಾಗಿ ನಾನು ಕೋರ್ಕೋತಾ ಇದ್ದೇನೆ, ವಿನಂತಿಸ್ತಾ ಇದ್ದೇನೆ. ಹೀಗೆ ನಾನಾ ಕಾರ್ಯಕ್ರಮಗಳನ್ನು ಈ ಒಂದು ಮತ್ತು ಉದ್ಯೋಗದಲ್ಲಿ, ಸರ್ಕಾರಿ ಕೆಲಸದಲ್ಲಿ ಬೇರೆ ಬೇರೆ ಉದ್ಯೋಗದಲ್ಲಿ ಇದ್ದಂಥವರು ಸಹಿತ ಚುನಾವಣಾ ಆಯೋಗ ಅವತ್ತು ರಜೆ ಘೋಷಣೆ ಮಾಡಿದೆ. ಹೀಗಾಗಿ ಎಲ್ಲರೂ ತಮ್ಮ ಮತಗಟ್ಟೆಗಳಿಗೆ ತೆರಳಿ ಮತದಾನ ಮಾಡಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಎತ್ತಿ ಹಿಡಿಬೇಕಂತ ಹೇಳಿ ನಾನು ವಿನಂತಿಸ್ಕೊತಾ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗಿಯಾದ ಎಲ್ಲರೂ ಭಾಗಿಯಾಗಿದ್ದಾರೆ ಮತ್ತು ನಮ್ಮ ಮಾಧ್ಯಮದ ವರದಿಗಾರರು ಭಾಗಿಯಾಗಿದ್ದಾರೆ. ಎಲ್ಲರಿಗೂ ತಾಲೂಕಾ ಆಡಳಿತ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.